ಬೇಡ. ಸಾಲಾಗಿ ನಿಂತ್ಕೊಳ್ಳಿ. ಮೇಲೆ ಇದ್ದವರು ಯಾರ್ಯಾರು ಕೂತಿದ್ದೀರಾ ಅವರು ಸಹ ಮುಂದೆ ಧ್ವಜಸ್ತಂಭದ ಮುಂದೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಅಲ್ಲಿ ಇಲ್ಲಿ ನಿಂತಿರುವಂತವರು ದಯಮಾಡಿ ಈಗ ನಾವು ನಾಡನ್ನ ಹಾಡಿದ ಸಂದರ್ಭದಲ್ಲಿ ಶಿಸ್ತುಬದ್ಧಾಗಿ ನಾವು ಹಾಡಬೇಕಾಗತ್ತೆ, ಶಿಸ್ತುಬದ್ಧಾಗಿ ಅದಕ್ಕೆ ಗೌರವವನ್ನ ನಾವು ನೀಡಬೇಕಾಗತ್ತೆ. ಆದುದರಿಂದ ಅಲ್ಲಿ ಇಲ್ಲಿ ನಿಂತಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಲಾಗಿ ಬಂದು ತಮ್ಮ ಒಂದು ಕೈ
ಇದ್ದಾರೆ, ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಲ್ಲೇಶ್ ಬಾಬು ಅವರು, ಸ- ಸಂಸತ್ ಸ- ಸದಸ್ಯರು ಮಲ್ಲೇಶ್ ಬಾಬು ಅವರು, ವಿವಿಧ ವಿವಿಧ ಸಂಘ ಸಂಘಟನೆಗಳ ಮುಖಂಡರು ಈ ಒಂದು ಧ್ವಜಾರೋಹಣದ ಸಂದರ್ಭದಲ್ಲಿ ಸಾಕ್ಷೀಭೂತರಾಗಿದ್ದಾರೆ. ರಹೀಂ ಶರೀಫ್ ಅವರು ಧ್ವಜಾರೋಹಣ ನಿರ್ವಹಣೆ ಮಾಡಬೇಕಂತ ಮನವಿ ಮಾಡ್ತಿದ್ದೇನೆ.
ಗೀತೆಯನ್ನ ಹಾಡಲಿದ್ದಾರೆ. ಆ ಸಂದರ್ಭದಲ್ಲಿ ನೀವು ಸಹ ನಾಡಗೀತೆಯನ್ನ ಹಾಡಬಹುದು. ನಾಡಗೀತೆ ಆದ ನಂತರ ಮತ್ತೆ ನಿಮ್ಗೆ ವಿಶ್ರಾಮನ್ನ ನೀಡ್ತೇವೆ. ತದನಂತರ ನಾವು ಮೆರವಣಿಗೆಯಲ್ಲಿ ಬಜಾರ್ ಬೀದಿಯಲ್ಲಿ ಸಾಗಲಿದ್ದೇವೆ. ಧ್ವಜ ಮೇಲೆ ಏರಲಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಧ್ವಜ ಮೇಲೆ ಏರಿದ ನಂತರ ನಿಮ್ಗೆ ಸಾವಧಾನ ಅನ್ನೋ ಒಂದು ಆದೇಶ ಸಂದೇಶ ಬರಲಿದೆ. ತದನಂತರ ನಾಡಗೀತೆ ಪ್ರಾರಂಭವಾಗಲಿದೆ.
ಈ ದಿನದ ಸಂಭ್ರಮದ ನಾಡಧ್ವಜಾರೋಹಣೆಯನ್ನ ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಸಾಹೇಬರು ಮತ್ತು ಜನಪ್ರಿಯ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಮಲ್ಲೇಶ್ ಬಾಬುರವರ ನೇತೃತ್ವದಲ್ಲಿ ನಗರಸಭೆ ಅಧ್ಯಕ್ಷರು ಮತ್ತು ಸದಸ್ಯರ ಒಂದು ಸಮ್ಮುಖದಲ್ಲಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರ್ತಾ ಇದೆ.
ಜೋರಾದ ಚಪ್ಪಾಳೆ. ಇನ್ನೇನು ಮುಗಿಲು ಮುಟ್ಟುತ್ತಿರುವ ನಮ್ಮ ಕನ್ನಡದ ಧ್ವಜ, ಬರಲಿ ಜೋರಾದ ಚಪ್ಪಾಳೆ.
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ವಿಶ್ರಾಮ್ ಕರೆಗ ವಿಶ್ರಾಮ್, ಸಾವಧಾನ್ ಕರೆಗ ಸಾವಧಾನ್. ಈಗ ನಾಡಗೀತೆ ಹಾಡಲಿದ್ದಾರೆ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯರು. ಎಲ್ಲರೂ ಸಾವಧಾನವಾಗಿ ನಿಂತು ನಾಡಗೀತೆಯನ್ನ ಗೌರವಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಏಕ್ ಸಾಥ್ ನಾಡಗೀತ್ ಶುರು ಕರ್.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಪುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ.